ಹಾಯ್ ಗೈಸ್, ಎಲ್ರಿಗೂ ಬೆಳಗಿನ ಶುಭೋದಯ ಹೇಳ್ತಾ ಬಿಗ್boss ಲೈವ್ ಅಪ್ಡೇಟ್ನಲ್ಲಿ ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ, ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಬರೋಣ. ಹೌದು ಗೈಸ್, 3 ವಾರಗಳ ನಂತರ ಈ ಒಂದು ಬಿಗ್boss ಮನೆಗೆ ಮೊದಲ ಕ್ಯಾಪ್ಟನ್ನ ನೇಮಿಸ್ತಾ ಇದ್ದಾರೆ. ಹೌದು ಗೈಸ್, ಇದಕ್ಕೆ ಬಿಗ್boss ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ ಕೊಟ್ಟಿದ್ದಾರೆ. ಈ ಒಂದು ಟ್ವಿಸ್ಟ್ ಆ್ಯಂಡ್ ಟರ್ನ್ ಏನು ಅಂತ ನೋಡ್ಕೊಬರೋಣ. ಹೌದು ಗೈಸ್, ಈ ಒಂದು ಬಿಗ್ ಬಾಸ್ನಲ್ಲಿ ಮೊದಲನೇ ಕ್ಯಾಪ್ಟನ್ ಆಗಲಿಕ್ಕೆ ಈಗ ಬಂದಿರುವಂತಹ 3 ವೈಲ್ಡ್ ಕಾರ್ಡ್ ಎಂಟ್ರಿ ಏನಿದ್ದಾರೆ, ಈ ಒಂದು ಬಿಗ್boss ಕ್ಯಾಪ್ಟನ್ಸಿ ಟಾಸ್ಕ್ ಆಡೋಕ್ಕೆ ಲಾಯಕ್ಕಿಲ್ಲ, ಅಂದರೆ ಯಾರು ಹೊರಗುಳಿಬೇಕು ಅಂತ ಅವರು ಡಿಸೈಡ್ ಮಾಡಬೇಕಾಗಿದೆ. ಅಂದರೆ 5 ಜನರ ಹೆಸರು ಡಿಸೈಡ್ ಮಾಡಬೇಕಾಗಿದ್ರೆ ಅವರ ಪ್ರಕಾರ 5 ಜನರ ಹೆಸರು ಅವರು ಡಿಸೈಡ್ ಮಾಡಿದ್ದಾರೆ. ಅದು ಯಾರು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಯಾರು ಈ ಒಂದು ಬಿಗ್boss ಕ್ಯಾಪ್ಟನ್ಸಿ ಟಾಸ್ಕ್ ಆಡ್ತಾ ಇದ್ದಾರೆ ಅಂತ ನೋಡ್ಕೊ ಮೊದಲು ಲೈಕು, ಸಬ್ಸ್ಕ್ರೈಬು, ಕಮೆಂಟ್ ಎಲ್ಲನೂ ಕೂಡ ಮಾಡ್ಕೊಳ್ಳಿ. ಈ ಒಂದು ಬಿಗ್boss ಸೀಸನ್ 12ರಲ್ಲಿ ನಿಮಗೆ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ. ಹೌದು ಗೈಸ್, ಈ ಒಂದು ಬಿಗ್boss ಸೀಸನ್ 12ರ ಕ್ಯಾಪ್ಟನ್ಸಿ ಟಾಸ್ಕಿಂದ ಅಶ್ವಿನಿ ಗೌಡರವ್ರನ್ನ ಮೊದಲು ಹೊರಗಿಡ್ತಾರೆ. ಅವರು ಕೊಡುವಂಥ ರೀಸನ್ ಬಂದು, ಅಶ್ವಿನಿ ಮೇಡಮ್ ಅವ್ರನ್ನ ನಾವು ಸ್ಟಾರ್ಟಿಂಗಿಂದ ನೋಡ್ಕೊಬರ್ತಾ ಇದೀವಿ. ಅಂದರೆ ಬಿಗ್boss ಬಂದಾಗಲಿಂದ ಎಲ್ಲದರಲ್ಲೂ ಕೂಡ ನಾನು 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 ಅನ್ನೋದವ್ರಿಗೆ ತುಂಬಾ ಇದೆ. ಸೊ ಈ ಒಂದು ಬಿಗ್boss ಸೀಸನ್ 12ರ ಮೊದಲನೇ ಟಾಸ್ಕ್ ಅವ್ರನ್ನ ಆಯ್ಕೆ ಮಾಡಿ ಮೊದಲನೇದಾಗಿ ಅವ್ರೇನಾದ್ರು ಕೂಡ ಕ್ಯಾಪ್ಟನ್ ಆಯಿತು ಅಂತ ಅಂದರೆ ಅಲ್ಲೂ ಕೂಡ ಎಲ್ಲರನ್ನೂ ಕೂಡ ಡಾಮಿನೇಟ್ ಮಾಡ್ತಾರೆ. ಅಂದರೆ ಅವ್ರು ಹೇಳಿದ್ದೇ ಆಗಬೇಕು, ಅವರ ಪ್ರಕಾರನೇ ಸರಿ, ಬೇರೆಯವ್ರದ್ದೆಲ್ಲ ತಪ್ಪು ಅನ್ನೋ ಒಂದು ರೂಲ್ಸ್ನ ಹೇಳ್ತಾರೆ. ಅವರ ಒಂದು ಈಗೋ ಏನಿದೆ ಅವರು ಅದನ್ನ ಬಿಟ್ಕೊಡೋದಿಲ್ಲ. ಅವ್ರಿಗೆ ನಾನು ಅನ್ನೋದು ತುಂಬ ಇದೆ. ಅದರಿಂದ ಅವ್ರನ್ನ ಈ ಒಂದು ಬಿಗ್boss ಕ್ಯಾಪ್ಟನ್ಸಿ ಟಾಸ್ಕಿಂದ ಆಚೆ ಇಡ್ತಾ ಇದ್ದೀವಿ ಅಂತ ಕ್ಲಿಯರಾಗಿ ಹೇಳ್ತಾರೆ. ನಂತರ ಅವರು ಅಶ್ವಿನಿ ಗೌಡ ಏನಿದ್ದಾರೆ ಅವರು ಅಲ್ಲಿಂದ ಎದ್ದೋಗಿ ವಾಶ್ರೂಮಲ್ಲಿ ಅಳ್ತಾ ಇದ್ದಾರೆ. ಸೊ ನನ್ನ ಯಾಕೆ ಹೊರಗಡೆ ಇಡ್ತಾ ಇದ್ದಾರೆ, ನಾನು ಸಾಕಷ್ಟು ಕಷ್ಟಪಟ್ಟು ಆಡ್ಕೊಂಬಂದಿದ್ದೀನಿ, ನಮಗೂ ಆಸೆ ಇರೋದಿಲ್ವಾ ಕ್ಯಾಪ್ಟನ್ ಆಗಬೇಕು ಅಂತ ಈ ರೀತಿಯಾಗಿ ವಾಶ್ರೂಮ್ಗೆ ಹೋಗಿ ಅಳ್ತಾ ಇರ್ತಾರೆ. ಜಾನ್ವಿ ಮತ್ತು ರಿಷಿಕಾ ಏನಿದ್ದಾರೆ ಇಬ್ಬರು ಕೂಡ ಹೋಗಿ ಸಮಾಧಾನ ಮಾಡ್ತಾ ಇರ್ತಾರೆ. ನಂತರ ಅಲ್ಲಿಂದ ಬಂದು ರಘು ಅವರ ಹತ್ರ ಕೇಳ್ತಾ ಇದ್ದಾರೆ, ಕ್ಯಾಪ್ಟನ್ಸಿ ಟಾಸ್ಕ್ ನೀವು ನನ್ನ ಸೆಲೆಕ್ಟ್ ಮಾಡಲಿಲ್ಲ ಅಂದರೆ ಯಾವ ಕುದುರೆ ಗಟ್ಟಿ, ಯಾವ ಕುದುರೆ ರೇಸಲ್ಲಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ಅವರು ಕ್ವಶನ್ ಮಾಡ್ತಾ ಇದ್ದಾರೆ. ಹೌದು ಗೈಸ್, ಅವ್ರು ಹೇಳ್ತಾ ಇದ್ದಾರೆ ಕೆಲವೊಂದು ಸಾರಿ ಬಿಗ್boss ಮನೆಯಲ್ಲಿ ಆಗುವಂಥ ಅವಮಾನಗಳನ್ನ ಮರ್ತು ಮುಂದಕ್ಕೆ ಹೋಗೋಕ್ಕಾಗೋದಿಲ್ಲ ಅಂತ. ಸೊ ಇವರು ರಕ್ಷಿತಾ ಆಗಿರ್ಬೋದು, ತುಂಬ ಕಂಟೆಸ್ಟೆಂಟ್ಗಳಿಗೆ ಅವಮಾನ ಮಾಡಿದ್ದಾರೆ. ಅವರು ಹೇಗೆ ತಡ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ ಅಂತ ಈಗ ಇವ್ರಿಗೆ ಗೊತ್ತಾಗಬೇಕಾಗಿದೆ. ಒಬ್ರನ್ನ ಹೀಯಾಳ್ಸೋದಾಗಿರ್ಬೋದು, ಒಬ್ರನ್ನ ಬಾಯಿ ಬಂದಂಗೆ ಬೈಯೋದಾಗಿರ್ಬೋದು, ಎಲ್ಲನೂ ಕೂಡ ಇವರು ಈಗ ಅರ್ಥ ಮಾಡ್ಕೋಬೇಕಾಗಿದೆ. ನಂತರ ಫೈನಲ್ ಆಗಿ ಇವರು 5 ಜನ, ಅಂದರೆ 5 ಜನ ಕಂಟೆಸ್ಟೆಂಟ್ನ ಇವರು ಈ ಒಂದು ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ. ಅಂದರೆ ಮೊದಲನೇದಾಗಿ ಅಶ್ವಿನಿ ಗೌಡ, ಧನುಷ್, ಅಭಿಷೇಕ್, ಕಾಕ್ರೋಚ್ ಮತ್ತು ಕಾವ್ಯ, ಈ 5 ಜನನ ಇವರು ಈ ಒಂದು ಟಾಸ್ಕಿಂದ ಹೊರಗಡೆ ಇಟ್ಟಿದ್ದಾರೆ. ಹೌದು ಗೈಸ್, ನಿಮ್ಮ ಪ್ರಕಾರ ಈ ಒಂದು ಟಾಸ್ಕ್ ಇವತ್ತು ನಡೆಯುತ್ತೆ? ನಾನು ಲೈವ್ ಅಪ್ಡೇಟ್ನಲ್ಲಿ ನೋಡಿಕೊಂಡು ನಾನು ಯಾರು ಗೆಲ್ತಾರೆ ಅಂತ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ನಿಮ್ಮ ಪ್ರಕಾರ ಈ ಒಂದು ಟಾಸ್ಕ್ನಲ್ಲಿ ಯಾರು ಗೆದ್ದು ಈ ಒಂದು ಬಿಗ್boss ಮನೆಯ ಕ್ಯಾಪ್ಟನ್ ಆಗಬೇಕು ಅಂತ ಅನಿಸುತ್ತೆ? ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ. ಕ್ಯಾಪ್ಟನ್ ಅಂತ ಹಾಕ್ಬಿಟ್ಟು ನೀವು ಕಮೆಂಟ್ ಮಾಡಿ. ಹೌದು ಗೈಸ್, ನನ್ನ ಪ್ರಕಾರ ಗಿಲ್ಲಿ ಗೆಲ್ಲಬೇಕು ಅಂತ ಅನಿಸುತ್ತೆ. ಯಾಕೆ ಅಂದರೆ ಮೊದಲನೇ ಕ್ಯಾಪ್ಟನ್ ಆಗಿರೋದ್ರಿಂದ ತಮಾಷೆಯಾಗಿ ಅವರ ಒಂದು ಯಾವ ರೀತಿ ನಡೆಸ್ತಾರೆ, ನಾಯಕತ್ವ ಹೇಗಿದೆ ಅಂತ ನೋಡಬೇಕು ಅಂತ ನನ್ನ ಆಸೆ. ನೋಡೋಣ ನೀವು ಯಾರ ಹೆಸರು ಕಮೆಂಟ್ ಮಾಡ್ತೀರಾ ಅಂತ.